ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ಒಂದು ಮಿಲ್ಕ್ ಶೇಕ್ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಇದು ಮಾವಿನ ಹಣ್ಣಿನ ಮಿಲ್ಕ್ ಶೇಕು, ತುಂಬ ರುಚಿಯಾಗಿರುತ್ತೆ. ಸೆಕೆ ಸಮಯದಲ್ಲಿ ತಂಪು ಮಾಡ್ಕೊಂಡು ಕುಡಿಯೋದೂ ಇಷ್ಟ ಆಗುತ್ತೆ. ಈಗ ಮಾವಿನ ಹಣ್ಣಿನ ಸೀ ಸೀಸನ್ ಅಲ್ವಾ, ಮಾಡ್ಕೋಬೋದು. ಮಾಡೋದು ತುಂಬ ಸುಲಭ, ಏನು ಬೇಡ, ಎರಡು ಮೂರು ವಸ್ತುಗಳು ಮಾತ್ರ ಇದ್ದರೆ ಸಾಕು. ಬೇರೆ ಏನು ಹಾಕಲ್ಲ, ಬೇರೆ ಏನೂ ಉಪಯೋಗಿಸಲ್ಲ ಇದಕ್ಕೆ. ಬರೀ ಮಾವಿನ ಹಣ್ಣು, ಹಾಲು, ಸಕ್ಕರೆ ಮಾತ್ರ ಉಪಯೋಗಿಸ್ತಾ ಇದ್ದೀನಿ. ನೋಡಿ ಈಗ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಕಪ್ ಮಾವಿನ ಹಣ್ಣು ಕಟ್ ಮಾಡಿ ಇಟ್ಟಿದ್ದೀನಿ. ಹಣ್ಣಾಗಿರೋದನ್ನು ಚೆನ್ನಾಗಿ ಕಟ್ ಮಾಡಿ ಒಂದು ಕಪ್ ಫುಲ್ಲು ಇಟ್ಟಿದ್ದೀನಿ. ಅರ್ಧ ಕಪ್ನಷ್ಟು ಸಕ್ಕರೆ ತಗೊಂಡಿದ್ದೀನಿ, ಅಂದರೆ ಅರ್ಧದಷ್ಟು, ಒಂದು ಕಪ್ ಮಾವಿನ ಹಣ್ಣಿಗೆ ಅರ್ಧದಷ್ಟು. ನೀವು ತುಂಬ ಸಿಹಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಸಕ್ಕರೆ ತಗೊಳ್ಳಿ, ನಾನು ಕಡಿಮೆ ಸಿಹಿ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಮಾವಿನ ಹಣ್ಣು ಸಿಹಿ ಇದೆ ಇದು. ಆಮೇಲೆ ರುಬ್ಬೋದಕ್ಕೆ ಸ್ವಲ್ಪ ಹಾಲು ತೊಗೊಂಡಿದ್ದೀನಿ, ಆಮೇಲೆ ಜಾಸ್ತಿ ಹಾಲು ಉಪಯೋಗಿಸ್ತೀವಿ. ಈಗ ಸ್ವಲ್ಪನೇ ಹಾಲು ತೊಗೊಂಡಿದ್ದೀನಿ, ಒಂದು ಗ್ಲಾಸ್ನಷ್ಟು. ಅದು ರುಬ್ಬೋದಕ್ಕೆ ಬೇಕಾಗಿ, ರುಬ್ಬಲಿಕ್ಕೆ ಆಮೇಲೆ ಅಂದರೆ ಮಾವಿನ ಹಣ್ಣು ಶೇಕ್ ಮಾಡೋದಕ್ಕೆ ಸ್ವಲ್ಪ ಬೇಕಾಗತ್ತೆ ಅಂತ. ಆಮೇಲೆ ಹಾಲು ಸೇರಿಸಿ ದೊಡ್ಡ ಮಾಡ್ಕೋಬೋದು. ಈ ಒಂದು ಕಪ್ ಮಾವಿನ ಹಣ್ಣನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸಿಹಿ ಇದೆ ಮಾವಿನ ಹಣ್ಣು, ಆದ್ದರಿಂದ ಹೆಚ್ಚು ಸಕ್ಕರೆ ಬೇಕಾಗಲ್ಲ. ಮಾವಿನ ಹಣ್ಣು ಹುಳಿ ಇದ್ದರೆ ಸ್ವಲ್ಪ ಜಾಸ್ತಿ ಸಕ್ಕರೆ ಬೇಕಾಗತ್ತೆ, ಹುಳಿ ಅಂಶ ಇದ್ದರೆ. ತುಂಬ ಹುಳಿ ಇದ್ದರೆ ಚೆನ್ನಾಗಿರಲ್ಲ, ಆದರೆ ಬರೀ ಸಿಹಿ ಆದರೂ ಅಷ್ಟು ಚೆನ್ನಾಗಿ ಆಗಲ್ಲ. ಸ್ವಲ್ಪ ಹುಳಿ ಅಂಶ ಇದ್ದರೆ ಹುಳಿ ಮತ್ತು ಸಿಹಿ ಮಿಕ್ಸ್ ಆಗಿ ಒಳ್ಳೆ ರುಚಿಯಾಗಿರತ್ತೆ. ಇದು ತುಂಬ ಸಿಹಿ ಇದೆ ಈ ಮಾವಿನ ಹಣ್ಣು, ಬ್ಯಾಂಗನಪಲ್ಲಿ ಮಾವಿನ ಹಣ್ಣು ಇದು ತುಂಬ ಸಿಹಿ ಇದೆ, ಆದ್ದರಿಂದ ಕಡಿಮೆ ಸಕ್ಕರೆ ತಗೊಂಡಿದ್ದೀನಿ. ನೋಡಿ ಈ ಥರ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಇನ್ನೂ ಸ್ವಲ್ಪ ಅದು ಎಷ್ಟೇ ಮಾಡಿದ್ರೂ ಹಾಲು ಕಡಿಮೆ, ಹಾಲು ಹಾಕಿಲ್ಲ ಅಲ್ಲ, ಫಸ್ಟಿಗೆ ಏನು ಹಾಕೋದಿಲ್ಲ ಹಾಲು, ಹಣ್ಣು ಮತ್ತು ಸಕ್ಕರೆ ಮಾತ್ರ ಸೇರಿಸಿ ರುಬ್ತಾ ಇದ್ದೀನಿ. ಯಾಕಂದರೆ ಫಸ್ಟಿಗೆ ಹಾಲು ಹಾಕಿದರೆ ಸಕ್ಕರೆ ಕರಗಲ್ಲ, ಅಲ್ಲಿ ರುಬ್ಬಿ ನೀರಾಗಲ್ಲ, ತುಂಬ ಕಷ್ಟ ಆಗುತ್ತೆ ಆಮೇಲೆ ಅದಕ್ಕೆ. ಆಮೇಲೆ ಈಗ ಸ್ವಲ್ಪ ಹಾಲು ಸೇರಿಸ್ಕೊಂಡು ರುಬ್ತಾ ಇದ್ದೀನಿ. ಫಸ್ಟಿಗೆ ಜಾಸ್ತಿ ಹಾಲು ಸೇರಿಸ್ಕೊಂಡ್ರೆ ಅದು ಕಷ್ಟ ಆಗುತ್ತೆ ರುಬ್ಬೋದು, ಅದಕ್ಕೋಸ್ಕರ ಸ್ವಲ್ಪನೇ ಸೇರಿಸ್ಕೊಂಡು ಒಂದು ಅರ್ಧ ಗ್ಲಾಸ್ನಷ್ಟು ಸೇರಿಸ್ಕೊಂಡು ರುಬ್ತಾ ಇದ್ದೀನಿ. ನೀವು ಮಾವಿನ ಹಣ್ಣು ಸ್ವಲ್ಪ ಹುಳಿ ರುಚಿ ಮಿಕ್ಸ್ ಇರುವಂತಹ ಹಣ್ಣು ತಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ. ತುಂಬ ಹುಳಿ ಇರಬಾರ್ದು, ಯಾಕಂದರೆ ಹಾಲು ಹಾಕ್ತೀವಲ್ವ ಹಾಳಾಗುತ್ತೆ. ಸ್ವಲ್ಪ ಇದು ತುಂಬ ಸಿಹಿನೇ ಇದೆ ಇದು ಬ್ಯಾಂಗನಪಲ್ಲಿ ಹಣ್ಣು, ಅದರಿಂದ ಕಡಿಮೆ ಸಕ್ಕರೆ ಉಪಯೋಗಿಸಿದ್ದೀನಿ. ಈಗ ನೋಡಿ ಎರಡೆರಡು ಸಾರಿ ಈ ಥರ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ನೋಡಿಕೊಂಡು ರುಬ್ತಾ ಇದ್ದೀನಿ. ಫಸ್ಟಿಗೆ ಹಾಲು ತುಂಬ ಜಾಸ್ತಿ ಹಾಕಿದರೆ ಅದು ರುಬ್ಬೋದು ಕಷ್ಟ ಆಗುತ್ತೆ ಮಿಕ್ಸಿ ಜಾರಲ್ಲಿ, ಅಂದರೆ ಸಕ್ಕರೆ ಎಲ್ಲ ನೀರಾಗಲ್ಲ ಅದಕ್ಕೆ. ಈಗ ಸ್ವಲ್ಪ ಜಾಸ್ತಿನೇ ಹಾಲು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಅದನ್ನು ಪೇಸ್ಟ್ ಸ್ವಲ್ಪ ಜಾಸ್ತಿ ಮಿಕ್ಸಿಯಿಂದ ತೆಗಿಯೋ ಥರ ಆಗಬೇಕಾಗುತ್ತೆ, ಇಲ್ಲಾಂದರೆ ಮಿಕ್ಸಿಯಿಂದ ತೆಗಿಯೋದು ಕಷ್ಟ ಆಗುತ್ತೆ. ನೋಡಿ ಈಗ ಸ್ವಲ್ಪ ನೀರು ನೀರಾಗಿದೆ, ಇನ್ನೂ ನೀರು ಮಾಡ್ಕೋಬೇಕದು, ಆಮೇಲೆ ಮಾಡ್ಕೋಬೋದು. ಈಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ.
ನೋಡಿ, ಈ ಥರ ದಪ್ಪ ಇದೆ, ಆದರೆ ಎಲ್ಲ ನುಣ್ಣಗಾಗಿದೆ. ಸಕ್ಕರೆಯೂ ಕರಗಿದೆ, ಮಾವಿನ ಹಣ್ಣು ನುಣ್ಣಗಾಗಿದೆ. ಚೆನ್ನಾಗಿ ನುಣ್ಣಗಾಗಬೇಕು ಮಾವಿನ ಹಣ್ಣು, ಸಿಕ್ಕಬಾರ್ದು ಅದರಲ್ಲಿ ಕಾಳು ಕಾಳು. ಈಗ ಉಳಿದಿರೋ ಹಾಲನ್ನು ಅದರಲ್ಲಿ ಮಿಕ್ಸಿಗೆ ಹಾಕಿ ಒಂದು ಸರಿ ತಿರುಗಿಸ್ತಾ ಇದ್ದೀನಿ. ಬರೀ ಮಿಕ್ಸಿ ಮತ್ತು ಹಾಲಲ್ಲಿ ಹಾಲನ್ನೇ ತಿರುಗಿಸ್ತಾ ಇದ್ದೀನಿ ಮಿಕ್ಸಿಲಿ. ಆಗ ಎಲ್ಲ ಅದರಲ್ಲಿ ಸೇರಿಕೊಳ್ಳುತ್ತೆ, ಮಿಕ್ಸಿ ಜಾರಲ್ಲಿ ಹಿಡಿದಿರೋದೆಲ್ಲ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಒಂದು ಸರಿ ರುಬ್ಕೊಂಡು ತಿರುಗಿಸ್ಬಿಟ್ಟು ಹಂಗೆ ಹಾಕಿದ್ದೀನಿ. ಒಂದು ಸಾರಿ ಅಥವಾ ಎರಡು ಸಾರಿ ಆ ಥರ ಮಾಡಿಕೊಂಡ್ರೆ ಸ್ವಲ್ಪ ಅದರಲ್ಲಿರೋ ಇದೆಲ್ಲ ಹೋಗುತ್ತೆ, ಮಾವಿನ ಹಣ್ಣಿನ ಅಂಶಗಳೆಲ್ಲ ಹೋಗುತ್ತೆ. ಈಗ ನೋಡಿ ಎಷ್ಟು ನೀರು ಬೇಕು ಅಂತ ನೋಡಿಕೊಂಡು ಎರಡೆರಡು ಸಾರಿ ಮಾಡಿ ಹಾಕ್ಕೊಂಡಿದ್ದೀನಿ. ಇನ್ನು ಬೇಕಾದ್ರೆ ಡೈರೆಕ್ಟಾಗಿ ಹಾಲು ಸೇರಿಸ್ಕೋಬೋದು. ಹಾಲು ನೀವು ಕುದಿಸಿ ಆರಿಸಿದ ಹಾಲನ್ನು, ತಣ್ಣಗಿರೋ ಹಾಲನ್ನು ತಗೋಬೋದು. ಇಲ್ಲ ಅಂದರೆ ಪ್ಯಾಕೆಟ್ ಹಾಲಂದರೆ ಅದು ಪ್ಯಾಶ್ಚರೈಸ್ಡ್ ಅಲ್ವಾ, ಅದರಿಂದ ಅದನ್ನು ಡೈರೆಕ್ಟಾಗಿ ಉಪಯೋಗಿಸೋಕ್ಕಾಗತ್ತೆ, ಹಾಗೆ ಉಪಯೋಗಿಸ್ಕೋಬೋದು. ಇಲ್ಲಾಂದರೆ ಕುದಿಸಿ ಆರಿಸಿದ ಹಾಲನ್ನು ಉಪಯೋಗಿಸ್ಕೋಬೋದು. ಎಷ್ಟು ನೀರು ಬೇಕು ಅಂತ ನೋಡ್ಕೊಳ್ಳಿ. ನಿಮಗೆ ಇದರಿಂದ ಜಾಸ್ತಿ ನೀರು ನೀರು ಅಂದರೆ ಜಾಸ್ತಿ ತೆಳ್ಳಗೆ ಬೇಕು ಅಂದರೆ ಹೆಚ್ಚು ಹಾಲು ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಇಷ್ಟೇ ಸೇರಿಸ್ಕೊಳ್ಳಿ. ನೀರು ಸೇರಿಸ್ಕೋತಾರೆ ಕೆಲವು ಜನ, ಅಂದರೆ ಸ್ವಲ್ಪ ಡೈಲ್ಯೂಟ್ ಆದಂಗೆ ಆಗುತ್ತೆ, ಅಷ್ಟು ಚೆನ್ನಾಗೇ ಆಗೋಲ್ಲ. ಮತ್ತು ನೀವು ಕುಡಿಯುವಾಗ ಐಸ್ ಹಾಕ್ಕೊಂಡು ಕುಡಿಬೋದು. ಈಗ ಐಸ್ ಗ್ಲಾಸ್ಗೆ ಐಸ್ ಹಾಕಿಬಿಟ್ಟು ಇದನ್ನು ಹಾಕ್ಕೊಂಡು ಸೇರಿಸ್ಕೊಂಡು ಕುಡಿಬೋದು. ಆವಾಗ ನೀರಾಗುತ್ತೆ, ಅದು ಒಂಥರ ರುಚಿ ಸ್ವಲ್ಪ ಚೆನ್ನಾಗಿರಲ್ಲ, ನೀರು ಹಾಲಿದ್ದಂಗೆ ಆಗುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಹಿಂಗೆ ಹಾಲಲ್ಲೇ ಬೇಕಾದಷ್ಟು ನೀರು ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಫ್ರಿಜ್ಜಲ್ಲಿ ಒಂದು ಅರ್ಧ ಒಂದು ಗಂಟೆ ಇಟ್ಟಾಗ ತಣ್ಣಗಾಗುತ್ತಲ್ವ, ಆಮೇಲೆ ಕುಡಿಯೋಕ್ಕೆ ತಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ತಣ್ಣಗಿರೋ ಮಿಲ್ಕ್ ಶೇಕು ಸೆಕೆಗೆ ಬಾಯಾರಿಕೆಗೆ ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ನೀವು ಹೆಂಗಾಗುತ್ತೆ ಅನುಕೂಲನೂ ಹಂಗೆ ಮಾಡ್ಕೊಳ್ಳಿ. ಐಸ್ ಹಾಕೋದಾದರೂ ಹಾಕ್ಕೋಬೋದು. ಐಸ್ರೆ ಐಸ್ ಹಾಕಿದರೆ ಏನಾಗುತ್ತೆ ಅಂದರೆ ಇದು ಡೈಲ್ಯೂಟ್ ಆಗುತ್ತೆ, ನೀರಾಗುತ್ತೆ, ಅದು ರುಚಿ ಸ್ವಲ್ಪ ನೀರು ಮಿಕ್ಸ್ ಆದಂಗೆ ಇರುತ್ತೆ. ನೀರು ಮಿಕ್ಸ್ ಮಾಡಿನೂ ಮಾಡ್ತಾರೆ, ಇಲ್ಲ ಅಂತಲ್ಲ. ಇದಕ್ಕೆ ಹಾಲು ಇಷ್ಟು ಹಾಲು ಹಾಕೋದಕ್ಕೆ ಸ್ವಲ್ಪ ನೀರು ಹಾಕ್ಕೋಬೋದು, ಹಾಲು ಕಡಿಮೆ ಹಾಕ್ಕೊಂಡು ಮಾಡ್ಬೋದು. ನಾನು ಡೈರೆಕ್ಟಾಗಿ ಬೇಕಷ್ಟು ಹಾಲನ್ನೇ ಹಾಕ್ಕೊಂಡು ನೀರು ಮಾಡಿದ್ದೀನಿ, ಎಷ್ಟು ನೀರು ಬೇಕೋ ಅಷ್ಟು. ಇದನ್ನು ಗ್ಲಾಸ್ಗೆ ಹಾಕಿ ಕುಡ್ಕೊಂಡ್ರೆ ಆಯಿತು. ತುಂಬಾ ರುಚಿಯಾಗಿರುತ್ತೆ ಸ್ನೇಹಿತರೆ, ಟೇಸ್ಟಿಯಾಗಿರುತ್ತೆ. ಹಣ್ಣು ಸ್ವಲ್ಪ ಹುಳಿ ಅಂಶ ಇದ್ದರೆ ಹುಳಿ ಸಿಹಿ ಎರಡು ಸೇರಿಕೊಂಡು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬೇರೆ ಏನು ವಸ್ತುಗಳು ಹಾಕಲ್ಲ ನಾನು, ಏಲಕ್ಕಿ ಅದೆಲ್ಲ ಏನು ಹಾಕಲ್ಲ, ಬರೀ ಹಣ್ಣು ಹಾಲು ಸಕ್ಕರೆ ಇಷ್ಟನ್ನೇ ಉಪಯೋಗಿಸ್ಕೊಳ್ಳೋದು. ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ ಇದು. ಸೆಕೆ ಇದ್ದರೆ ತಂಪು ಮಾಡಿ ಕುಡ್ಕೊಳ್ಳಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿ ಹೋಗೋಣ. Thank you.